Hi friends, welcome to D S property in Mysore. Twenty thirty south facing site, east facing door, ಲಲಿತಾದ್ರಿ ಬಡಾವಣೆ, ಮೂಡ property, two B H K ಬರುತ್ತೆ. ರಿಂಗ್ ರೋಡಿಂದ ಬರೀ five hundred metre, prime location. ಇದು ವೆಹಿಕಲ್ ಪಾರ್ಕಿಂಗ್, ಇದು ವೆಹಿಕಲ್ ಪಾರ್ಕಿಂಗ್, ಮೇಯ್ನ್ ಡೋರ್ ಇದು. Hall teak wood, door shutters windows ಎಲ್ಲ ಟೀಕ್ ವುಡ್ಡೇನೆ. ಫಿಫ್ಟಿ ಸಿಕ್ಸ್ ಲ್ಯಾಕ್ಸ್ ನೆಗೋಷಿಯಬಲ್ ಹೇಳ್ತಾ ಇದ್ದಾರೆ. ನಿಮಗೆ ನೈಂಟಿ ಪರ್ಸೆಂಟ್ ಲೋನ್ ಇರುತ್ತೆ. ಇದು ಹಾಲು. ಎಂಟ್ರೆನ್ಸಲ್ಲಿ ನಿಮಗೆ ವಾಸ್ತು ಪ್ರಕಾರ ಕಿಚನ್ ಮಾಡಿದ್ದಾರೆ, ಮಾಡ್ರನ್ ಕಿಚನ್ ಇದು. ಎಂಟ್ರೆನ್ಸೇನೆ ಕಿಚನ್. ಇದು ಹಾಲ್. ಇದು hall. T V cabin, fall ceilings ಎಲ್ಲ ಕಂಪ್ಲೀಟ್ ಆಗಿದೆ. ಫಾಲ್ ಸೀಲಿಂಗ್ಸ್ ಎಲ್ಲ ತುಂಬ ಬ್ಯೂಟಿಫುಲ್ ಹೌಸ್, ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ. ಹಾಲಲ್ಲಿ ಒಂದು ವಾಲಲ್ಲಿ ತುಂಬ ಡಿಸೈನ್ ಚೆನ್ನಾಗಿ ಮಾಡಿದ್ದಾರೆ ರಾಯಲ್ ಪೇಂಟಲ್ಲಿ. ನೋಡಿ, ಪೂಜಾ ರೂಮ್ ಇದು, ಪೂಜಾ ರೂಮ್. ಹಾಲ್ ಟೀ ಕುಡ್, ನಿಮಗೆ ಪ್ರತಿಯೊಂದನ್ನು ಟೀ ಕುಡ್ಡೇನೆ. ಇದು ಫಸ್ಟ್ ಬೆಡ್ರೂಮ್ ಬರುತ್ತೆ. ಒಂದು ರೂಮ್ಗೆ ಅಟ್ಯಾಚ್ ಬಾತ್ರೂಮ್ ಬರುತ್ತೆ. ಇದು ಫಸ್ಟ್ ಮಾಸ್ಟರ್ ಬೆಡ್ರೂಮ್ ಇದು, ವಿತ್ ಅಟ್ಯಾಚ್ ಬರುತ್ತೆ. ವಾರ್ಡ್ರೋಬ್ ಎಲ್ಲ ಕಂಪ್ಲೀಟ್ ಆಗಿದೆ. ಡ್ರೆಸ್ಸಿಂಗ್ ಟೇಬಲ್ ಇಲ್ಲೂ ರಾಯಲ್ ಪೇಂಟಲ್ಲಿ ನಿಮಗೆ ಒಂದು ಒಳ್ಳೆ ಡಿಸೈನ್ ಕೊಟ್ಟಿದ್ದಾರೆ. ಇನ್ನೂ ಫಿಟ್ಟಿಂಗ್ಸ್ ಹಾಕಿಲ್ಲ, ಎಲ್ಲ ಫಿಟ್ಟಿಂಗ್ಸ್ ಹಾಕ್ಕೊಡ್ತಾರೆ. ಇನ್ನು ಫಿಟ್ಟಿಂಗ್ಸ್ ಮಾತ್ರ ಪೇಂಟಿಂಗ್ ಇದೆ. ಇದು ಮಾಸ್ಟರ್ ಬೆಡ್ರೂಮ್. ಇದು ಸೆಕೆಂಡ್ ಬೆಡ್ರೂಮ್. ಇದು ಇದು ಸೆಕೆಂಡ್ ಬೆಡ್ರೂಮ್. ಸೆಕೆಂಡ್ ಬೆಡ್ರೂಮನ್ನು ವಾರ್ಡ್ರೋಬ್ ಎಲ್ಲ ಕಂಪ್ಲೀಟ್ ಆಗಿದೆ. ಫಾಲ್ ಸೀಲಿಂಗ್ಸ್ ಎಲ್ಲ ಮಾಡಿದ್ದಾರೆ. ನೈಂಟಿ ಪರ್ಸೆಂಟ್ ನಿಮಗೆ ಲೋನ್ ಸಿಗುತ್ತೆ. ಈ ವಿಡಿಯೋ ನೋಡ್ತಾ ಇರೋರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಸಿಟ್ ಮಾಡ್ತೀನಿ ಅಂದಲ್ಲಿ ಮೇಲಿರೋ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಮನೇನ ವಿಸಿಟ್ ಮಾಡಿಸ್ಕೊಡ್ತೀನಿ. ಯಾವುದೇ ವಿಸಿಟ್ ಚಾರ್ಜಸ್ ಇರುವುದಿಲ್ಲ. ಇದು ಬ್ಯಾಕ್ ಸೈಡ್ ಯುಟಿಲಿಟಿ. ಇದು ಜನರಲ್ ಬಾತ್ರೂಮ್. ಇದು general bathroom, back side utility ನೋಡಿ. ಅಲ್ಲಿ ನಿಮಗೆ ಸಂಪು ವಿತ್ ಮೋಟ್ರ್ ಬರುತ್ತೆ ಬ್ಯಾಕ್ ಸೈಡ್. ಬ್ಯೂಟಿಫುಲ್ ಆಗಿದೆ ಮನೆ. ಫಿ ಐವತ್ತಾರು ಲಕ್ಷ ನೆಗೋಷಿಯಬಲ್ ಹೇಳ್ತಾ ಇದ್ದಾರೆ. ಈಗ ಟೆರೆಸ್ಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಕತ್ತಲೆ ಇರೋದ್ರಿಂದ ಅಷ್ಟೊಂದು ನೀಟಾಗಿ ಕಾಣಿಸಲ್ಲ ನಿಮಗೆ. ಫ್ರಂಟ್ ಮೇಯ್ನ್ ರೋಡೆಲ್ಲ ತೋರಿಸ್ಕೊಡ್ತೀನಿ ನೋಡಿ. ಇದು ಫ್ರಂಟ್ ಮೇಯ್ನ್ ರೋಡ್, ಅಕ್ಕಪಕ್ಕ ಎಲ್ಲ ಮನೆಗಳಿದೆ. ಇದು ಮೇಯ್ನ್ ರೋಡ್ ಇದು.